ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವಂತಹ ಶ್ರೀ ಪತ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಲಾದ ವಿನಾಯಕ ಪಬ್ಲಿಕ್ ಸ್ಕೂಲ್ನ ಹನ್ನೊಂದನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಹಾಗೂ ಸ್ನೇಹ ಸಮ್ಮೇಳನ ಮತ್ತು ಬೀಳ್ಕೊಡುಗೆ ಸಮಾರಂಭದ ಉದ್ಘಾಟಕರಾಗಿ ಆಗಮಿಸಿದ ಶಿವನಗೌಡ ಪಾಟೀಲ್ರವರು ಮಾತನಾಡಿ, ಜೀವನದಲ್ಲಿ ಮಕ್ಕಳಿಗೆ ವೈಜ್ಞಾನಿಕ ಶಿಕ್ಷಣ ಮತ್ತು ಸಂಸ್ಕಾರ ಅತಿ ಅವಶ್ಯಕವಾಗಿದೆ. ಪಾಲಕರು ಮಕ್ಕಳ ಕಡೆ ಗಮನ ಹರಿಸಬೇಕು. ಸಂಸ್ಕಾರ ಮಕ್ಕಳಲ್ಲಿ ಇಲ್ಲದಿದ್ದರೆ ಜೀವನ ವ್ಯರ್ಥವಾಗುತ್ತದೆ. ದುಡ್ಡಿನ ಶಿಕ್ಷಣದ ಅವಶ್ಯಕತೆ ಇಲ್ಲ, ಜ್ಞಾನ ಮತ್ತು ಸಂಸ್ಕಾರ ಅತಿ ಅವಶ್ಯಕ ಎಂಬುದಾಗಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ, ಶ್ರೀ ಸಿದ್ದಯ್ಯ ಹಿರೇಮಠ್, ಈ ಸಂಸ್ಥೆ ಸಂಸ್ಥೆಯ ಅಧ್ಯಕ್ಷರಾದ ರಾಜಶೇಖರ್ ಕಟ್ಟಿ, ವಿನಾಯಕ ಶಿಕ್ಷಣ ಸಂಸ್ಥೆ ಹನುಮಂತಪ್ಪ ಹಣಸಿ, ಕಾರ್ಯದರ್ಶಿಗಳು ಶರಣಯ್ಯ ವೀರಯ್ಯ ಹಿರೇಮಠ್, ನಿಂಗಪ್ಪ ಕೋಳೂರು, ರಾಮಣ್ಣ ವಡ್ಡರ್, ಪರಮೇಶಪ್ಪ ಹಲಸಿ, ವೀರಣ್ಣ ಚಿತವಾಡಗಿ, ವಿದ್ಯಾರ್ಥಿಗಳ ಪಾಲಕರು, ವಿನಾಯಕ ಶಿಕ್ಷಣ ಸಂಸ್ಥೆಯ ಶಿಕ್ಷಕ ವೃಂದದವರು ಹಾಗೂ ಮಕ್ಕಳು ಹಾಗೂ ಡಾಕ್ಟರ್ ಹಿರಿಯ ಶಾಂತವೀರ ಮಹಾಸ್ವಾಮಿಗಳು ಗವಿಸಿದ್ದೇಶ್ವರ ಶಾಖಾ ಮಠ ಇವರುಗಳು ಪಾಲ್ಗೊಂಡಿದ್ದರು.
ಮತ್ತು ತಾಲೂಕಾ ಮಟ್ಟಗಳಲ್ಲಿ ಪರೀಕ್ಷೆಯನ್ನು ಬರೆದು ಆ ಪರೀಕ್ಷೆಯಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಐದನೇ ರ್ಯಾಂಕ್, ರಾಷ್ಟ್ರೀಯ ಮಟ್ಟದಲ್ಲಿ ಏಳನೇ ರ್ಯಾಂಕ್ ಮತ್ತು ರಾಜ್ಯ ಮಟ್ಟದಲ್ಲಿ ಎರಡನೇ ರ್ಯಾಂಕ್ ಮತ್ತು ರಾಜ್ಯ ಮಟ್ಟದ ಎರಡು, ನಾಲ್ಕು, ಆರನೇ ರ್ಯಾಂಕುಗಳನ್ನು ಪಡೆದುಕೊಂಡಿರ್ತಕ್ಕಂಥ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ.
ಪತ್ರೇಶ್ವರ ಮಹಾಮಠದಲ್ಲಿ ಪ್ರಾರಂಭಗೊಂಡು ಇವತ್ತು ಅತ್ಯುನ್ನತವಾಗಿ ಬೆಳೆಸಿದೆ, ಬೆಳೆದಿದೆ ಅಂತಂದ್ರೆ ಇದಕ್ಕೆ ಈ ಗ್ರಾಮದ ಗುರು ಹಿರಿಯರ ಹಾಗೂ ಎಲ್ಲ ಪರಮ ಪೂಜ್ಯರ ಹಾಗೂ ಪತ್ರೇಶ್ವರ ಗವಿಸಿದ್ದೇಶನ ಆಶೀರ್ವಾದ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಅನ್ನುವಂಥದ್ದು. ಆ ದೃಷ್ಟಿಯಿಂದ ನಮ್ಮ ಗೌರವಾನ್ವಿತವಾಗಿರ್ತಕ್ಕಂಥ ಶಿಕ್ಷಕ ಶಿಕ್ಷಕಿಯರು ಎಷ್ಟು ಉತ್ತಮವಾಗಿ ನಿರೂಪಣೆ ಮಾಡ್ತಾರೆ. ಸ್ವಾಗತ ಮಾಡೋದು, ಗೌರವಾರ್ಪಣೆ ಮಾಡೋದು, ನಿರೂಪಣೆ ಮಾಡೋದು, ಈ ಎಲ್ಲ ಹಂತಗಳನ್ನು ನೋಡಿದಾಗ ಬಹಳ ಖುಷಿ ಆಗ್ತದ. ಇಂಥ ಒಂದು ಶಿಕ್ಷಕ ವೃಂದದ ಮೂಲಕವಾಗಿ ಉತ್ತಮ ಕಾರ್ಯಕ್ರಮವನ್ನ ನೆರವೇರಿಸಿದಂತ ಕೀರ್ತಿ ಯಾವ ಸಂಸ್ಥೆಗೆ ಸಲ್ತತೆ ಅಂದ್ರೆ ನಮ್ಮ ವಿನಾಯಕ ಪಬ್ಲಿಕ್ ಸ್ಕೂಲ್ ಅವರಿಗೆ ಸಲ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ.
ಹಾಗಾಗಿ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಯಾಕೆ ಸಂಸ್ಕಾರ ಕೊಡಬೇಕು ಅನ್ನುವಂಥದ್ದು, ನಾವು ಹೇಗೆ ಸಂಸ್ಕಾರ ಕೊಟ್ವಿ ಹಾಗೆ ಮಕ್ಕಳು ಬೆಳೀತಾರೆ ಅನ್ನುವಂಥದ್ದು. ನೀವೊಂದು ಕಡ್ಡಿ ಪೆಟ್ಟಿಗೆ ತೊಗೊಂಬ ಅನ್ರಿ, ಇವತ್ನ್ಯಾಗ ಕಡ್ಡಿ ಪೆಟ್ಟಿಗೆ ತೊಗೊಂಬ ಅನ್ರಿ ಅಂದ್ರೆ ಏನಂತಾವು, ಮಮ್ಮಿ ಮಮ್ಮಿ ನೀ ದೆವ್ವ ಐತೆ ಅಂದಿದ್ದಲ್ಲ, ನಾವು ಹೋಗೋದಿಲ್ಲ ಅಂತಾವು. ಅಂತಾವಿಲ್ಲ ನಿಮ್ಗ ಅಂತಾವು. ನೀವು ಅದ್ರಾಗ ಹೇಳ್ರಿ, ಯಪ್ಪ ಒಂದ್ ಚಾಕ್ಲೇಟ್ ತಗೊಂಡು ನೀನು, ಅಥವಾ ಅದೇನ್ ಲಾಲಿಪಾಪ್ ಅಂತಿರಲ್ಲ, ಲಾಲಿಪಾಪ್ ತಗೊಂಡು ಬರ್ರನ ಹೋಗು, ಬಸ್ ಬಿಡು, ಬಸ್ನ್ಯಾಗ ಬರ್ರನ ಬಾ ನಿನ್ ಬಸ್ನ್ಯಾಗ ಅನ್ರಿ, ಓಡಕ್ಕವು.
ಪಾಲಕರಿದ್ದೀರಿ ಮತ್ತು ಬಂದಿರುವಂತ ಎಲ್ಲ ಪೋಷಕರಿದ್ದಾರೆ. ಮಕ್ಕಳಿಗೆ ಒಂದೆರಡು ಮಾತುಗಳು ಮತ್ತು ಪೋಷಕರಿಗೆ ಒಂದೆರಡು ಮಾತುಗಳು ಮಾತ್ರ. ಇವತ್ತಿನ ಮಕ್ಕಳಿಗೆ ಯಾವ ಶಿಕ್ಷಣವನ್ನು ಕೊಡಬೇಕು, ಯಾವ ಶಿಕ್ಷಣವನ್ನ ಕೊಡಬಾರ್ದು, ಯಾವ ಶಿಕ್ಷಣವನ್ನ ಪಠ್ಯದ ಶಿಕ್ಷಣವನ್ನ ಕೊಡಬೇಕಾ, ಪಠ್ಯೇತರ ಶಿಕ್ಷಣವನ್ನ ಕೊಡಬೇಕಾ ಅನ್ನೋ ಗೊಂದಲದಲ್ಲಿ ಸರ್ಕಾರವೂ ಇದೆ, ಸಮಾಜವೂ ಇದೆ. ಯಾಕೆ ಅಂದ್ರೆ ಇವತ್ತಿನ ಸಮಾಜದ ಪರಿಸ್ಥಿತಿಯನ್ನು ನೋಡಿದ್ರೆ ನಮಗಾಗ ಅನಿಸ್ತದೆ. ಮಕ್ಕಳಿಗೆ ಪಠ್ಯದ ಶಿಕ್ಷಣವನ್ನ ಕೊಟ್ಟರೆ ಮಾತ್ರ ಮಕ್ಕಳು ಶಿಕ್ಷಣವನ್ನ ಪಡೆದು ಮುಂದೆ ಏನಾಗಿದ್ದಾರೆ ಅನ್ನೋದನ್ನ ಒಂದ್ ಸ್ವಲ್ಪ ನಾವು ಪಟ್ಟಿಯನ್ನು ತೆಗೆದುಕೊಂಡ್ರೆ ಅವರ ಸಾಧನೆ ಮಾಡಿದ ನಂತರ ಅವರ ಜೀವನ ಕ್ರಮ, ಅವರ ವರ್ತನೆಗಳು, ಅವರ ಜೀವಿಸುವಂತ ಆ ವಿಧಾನಗಳನ್ನ ನೋಡಿದ್ರೆ ನಮಗನಿಸ್ತದೆ ಈ ಶಿಕ್ಷಣದ ಅವಶ್ಯಕತೆ ಇದೆಯಾ ಅಂತ. ಪಠ್ಯೇತರ ಶಿಕ್ಷಣವನ್ನ ಕೊಡುವುದಾದ್ರೆ ಬರೀ ಪಠ್ಯೇತರ ಶಿಕ್ಷಣವನ್ನು ಕೊಡೋದರ ವ್ಯವಸ್ಥಾಬದ್ಧವಾಗಿ ಒಂದು ಶಿಕ್ಷಣವನ್ನು ಕೊಡಬೇಕಾಗತ್ತೆ. ಹಾಗಾದ್ರೆ ಎರಡೂ ಗೊಂದಲದಲ್ಲಿದೆ. ಹಾಗಾದ್ರೆ ಎರಡೂ ಗೊಂದಲಗಳಿಗೆ ಪರಿಹಾರವನ್ನ ನಾವು ಹುಡುಕಬೇಕಾತಂದ್ರೆ ನಮ್ಮ ನಮ್ಮ ಜವಾಬ್ದಾರಿಗಳನ್ನ ನಾವು ಮಾಡ್ಬೇಕಾಗತ್ತೆ. ಮಕ್ಕಳಿಗೆ ಏನ್ ಹೇಳ್ತೀವೋ ಅದನ್ನ ಮಕ್ಕಳು ಕೇಳೋದಿಲ್ಲ, ನಾವೇನ್ ಮಾಡ್ತೀವೋ ಅದನ್ನ ಮಕ್ಕಳು ಮಾಡ್ತವೆ. ಮಕ್ಕಳಿಗೆ ಏನ್ ಹೇಳ್ತೀವೋ ಅದನ್ನ ಎಲ್ಲಿ ಕೇಳ್ತಾರೆ? ಶಾಲೆಯ ಮಟ್ಟದಲ್ಲಿ, ಅದು ಪರೀಕ್ಷೆಯ ದೃಷ್ಟಿಯಿಂದ ಅಥವಾ ಒಂದು ಒಂದು ಭೌಗೋಳಿಕವಾಗಿರುವಂತ ಒಂದು ಪ್ರದೇಶದಲ್ಲಿ, ಒಂದು ಸ್ಥಳದಲ್ಲಿ ಮಾತ್ರ ಮಕ್ಕಳು ಕೇಳುವುದು. ಆದ್ರೆ ಸಮಾಜದಲ್ಲಿ ನಡೆಯುವಂತ ವಿಚಾರಗಳ ಬಗ್ಗೆ ನಾವು ಮಕ್ಕಳಿಗೆ ನಾವು ಹೇಳಿದ್ದನ್ನ ಕೇಳುವುದಿಲ್ಲ, ನಾವು ಮಾಡಿದ್ದನ್ನ ಮಾಡ್ತಾರೆ. ಹಾಗಾಗಿ ಮಕ್ಕಳಿಗೆ ಯಾವ ಶಿಕ್ಷಣದ ಅವಶ್ಯಕತೆ ಇದೆ ಅಂದ್ರೆ ವೈಜ್ಞಾನಿಕ ಶಿಕ್ಷಣದ ಅವಶ್ಯಕತೆನೂ ಇದೆ ಮತ್ತು ಸಂಸ್ಕಾರದ ಶಿಕ್ಷಣದ ಅವಶ್ಯಕತೆ ಇದೆ. ಶಿಕ್ಷಣದಿಂದ ಮಕ್ಕಳು ಏನನ್ನ ಪಡಿತವೆ? ಶಿಕ್ಷಣದಿಂದ ವೈಜ್ಞಾನಿಕತೆಯನ್ನ ಬೆಳೆಸ್ಕೊಳ್ತವೆ, ಶಿಕ್ಷಣದಿಂದ ಮಕ್ಕಳು ನೌಕರಿಯನ್ನ ಪಡೆದುಕೊಳ್ತವೆ, ಶಿಕ್ಷಣದಿಂದ ಹಣವನ್ನ ಗಳಿಸ್ತವೆ, ಶಿಕ್ಷಣದಿಂದ ಇನ್ನೇನೋ ಸ್ಥಾನಮಾನವನ್ನ ಗಳಿಸ್ತವೆ, ಗೌರವವನ್ನ ಗಳಿಸ್ಕೊಳ್ತವೆ, ಶಿಕ್ಷಣದಿಂದ ಎಲ್ಲವನ್ನ ಪಡೆದುಕೊಳ್ತವೆ. ಆದ್ರೆ ಜೀವಿಸುವ ಸಂದರ್ಭದಲ್ಲಿ ಮಕ್ಕಳ ವರ್ತನೆಗಳು ಸಮಾಜಕ್ಕೆ, ಪಾಲಕರಿಗೆ, ಕಲಿಸಿರುವ ಶಾಲೆಗೆ, ಊರಿಗೆ ಮಾರಕವಾಗುವ ರೀತಿಯಲ್ಲಿದ್ದಾವೆ.
ಹಾಗಾದ್ರೆ ಮಕ್ಕಳಿಗೆ ಯಾವ ತರದ ಶಿಕ್ಷಣವನ್ನು ಕೊಡಬೇಕು? ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನ ಕೊಡುವಂತ ಅವಶ್ಯಕತೆ ಇದೆ. ಹಾಗಾದ್ರೆ ಸಂಸ್ಕಾರವನ್ನ ಕೊಡುವರು ಯಾರು? ಬರೀ ಪಾಲ್ಗೊಂಡಿರುವಂತ ಪೂಜ್ಯರು ಮಾತ್ರ ಧಾರ್ಮಿಕವಾಗಿ ಸಂಸ್ಕಾರವನ್ನು ಕೊಡೋದು ಮಾತ್ರ ಅವ್ರ ಕೆಲಸನ, ಅಥವಾ ಶಾಲೆಯಲ್ಲಿ ಕಲಿಸಿರುವಂತ ಶಿಕ್ಷಕರು ಮಾತ್ರ ಸಂಸ್ಕಾರವನ್ನು ಕೊಡೋದು ಕೆಲಸನ, ಅಥವಾ ಸಮಾಜದಲ್ಲಿರುವವರು ಕೊಡೋ ಕೆಲಸನ ಅನ್ನೋದ್ರ ಬಗ್ಗೆ ಸ್ವಲ್ಪ ನಾವು ಆಲೋಚನೆ ಮಾಡಿದ್ರೆ ನಮಗನಿಸ್ತದೆ, ಸಂಸ್ಕಾರವನ್ನ ಕೊಡುವುದಕ್ಕಿಂತ ಮುಂಚೆ ಸಂಸ್ಕಾರಗಳನ್ನ ನಾವು ಮರ್ತಿದೀವಿ, ಅದನ್ನ ಪುನಃ ನಾವು ಪಾಲಿಸಿದ್ರೆ ಮಕ್ಕಳು ಆಟೋಮೆಟಿಕ್ಲಿ ಸಂಸ್ಕಾರವನ್ನ ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಎಲ್ಲ ಹಿರಿಯರಿದ್ರಿ, ಪಾಲಕರು ತಮ್ಮ ಮಕ್ಕಳು ಕರ್ಕೊಂಬಂದಿದ್ರಿ, ತಮ್ಮ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದಾವೆ. ಆದ್ರೆ ಒಂದೆರಡು ಮಾತುಗಳನ್ನ ನಾನು ನಿಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ. ನನ್ನ ನಾನು ತಿಳ್ಕೊಂಡಿರುವಂತ ಒಂದೆರಡು ವಿಚಾರಗಳನ್ನ.